ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ.
ಹಲೋ.
ಸರ್, ಒಂದು ಸ್ಕಾರ್ಪಿಯೋ ಒಂದು ಗಾಡಿ ಕಳಿಸ್ಕೊಟ್ಟಿದ್ರಲ್ಲ?
ಹಾ.
ಮಾಡಲ್ ಎಷ್ಟು?
ಎರಡ್ ಸಾವಿರದ ನಾಲ್ಕು ಹಾಕಿದೀವಲ್ಲ, ಅದ್ರಲ್ಲಿ ಇಲ್ಲ ಆರ್ ಸಿ ಬುಕ್ಕಲ್ಲಿ.
ಓನರ್?
ಒಂದು ಸೆಕೆಂಡ್ ಪಾರ್ಟಿ ನಾವು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತಾನ?
ಏನ್ ಸರ್?
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾ, ಎಲ್ಲ ರನ್ನಿಂಗ್ ಇದೆ. ಇನ್ಸೂರೆನ್ಸ್, ಎಫ್ ಸಿ ಗಿಫ್ಸಿ ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಆಗಿರೋದು ಎಷ್ಟು?
ಒಂದು ಎಂಬತ್ತು.
ಒಂದು ಎಂಬತ್ತಾ?
ಹಾ.
ಇಂಜಿನ್ ಕಂಡೀಷನ್ ಗಾಡಿದು?
ಚೆನ್ನಾಗಿದೆ ಎಲ್ಲ.
ಟೈರ್ಗಳನ್ನು?
ಟೈರ್ಗಳು ಮುಂದ್ಗಡೆ ಒಂದು ಮುಕ್ಕಾಲು ಭಾಗ ಇದೆ, ಹಿಂದ್ಗಡೆ ಒಂದು ಅರ್ಧ ಭಾಗ ಇದೆ.
ಫೀಚರ್ಸ್ ಏನು ಬರ್ತದೆ ಇಂಟೀರಿಯರ್ ಗಾಡಿ?
ಫೀಚರಾ?
ಫೀಚರ್ಸು.
ಫೀಚರ್ ಮಾಮೂಲಿ ಹಳೆ ಗಾಡಿ ಏನೈತಲ್ಲ, ಅದೇ ಸಿಸ್ಟಮ್.
ಹ್ಞೂ. ಸಿಸ್ಟಮ್ ಇದೆಯಾ?
ಹ್ಮ್ ಹ್ಮ್.
ಪವರ್ ಸ್ಟೇರಿಂಗ್ ಬರ್ತದೆ?
ಹಾ, ಪವರ್ ಸ್ಟೇರಿಂಗ್ ಅದು.
ಪವರ್ ಸ್ಟೇರಿಂಗ್, ಎ ಸಿ ಬರ್ತದಾ?
ಎ ಸಿ ಇದೆ, ನಾವು ಹಾಕ್ಸಿಲ್ಲ, ಹೋಗಿದೆ ಅದು.
ಪವರ್ ವಿಂಡೋಗಳು?
ಹಾ, ಪವರ್ ವಿಂಡೋ ಇದಾವೆ.
ಎಷ್ಟು ಸೀಟರ್, ಸೆವೆನ್ ಸೀಟರ್ ಗಾಡಿ?
ಸೆವೆನ್ ಸೀಟ್ ಗಾಡಿ.
Eight seater.
ಹ್ಮ್.
Seven plus one. ಎಷ್ಟು ಬರ್ತದೆ ಮೈಲೇಜ್ ಗಾಡಿ?
ಒಂದು ಹದಿಮೂರು ಹದಿನಾಲ್ಕು.
ಹದಿಮೂರಿಂದ ಹದಿನಾಲ್ಕು.
ಹ್ಮ್.
ಓಕೆ ಓಕೆ ಲೊಕೇಶನ್ ಎಲ್ಲಿದೆ ಗಾಡಿ?
ನಮ್ದು ಚಿನ್ನಿಗಟ್ಟೆ.
ಯಾವುದು?
ಶಿವಮೊಗ್ಗದಿಂದ ಮುಂದೆ ಚಿನ್ನಿಗಟ್ಟೆ ಅಂತ, ಸವಳಂಗ ಚಿನ್ನಿಗಟ್ಟೆ ಅಂತ.
ಎಷ್ಟು ಹೇಳ್ತೀರಣ್ಣ ರೇಟ್ ಗಾಡಿಗೆ?
ಅಣ್ಣ, ನಾವು ಒಂದು ಎಂಬತ್ತು.
ಹ್ಞೂ.
ಒಂದು ಐದು ಹತ್ತು ಸಾವಿರ ಹೆಚ್ಚು ಕಡಿಮೆ ಬಂದ್ರೆ ಕೊಡ್ತೀವಲ್ಲ.
ಒಂದು ಎಪ್ಪತ್ತು ಕೊಡ್ತೀರಾ ಫೈನಲು?
ಹಾ, ಒಂದು ಎಪ್ಪತ್ತೈದು ಎಪ್ಪತ್ತಕ್ಕೆ ಕೊಡ್ತೀವಿ.
ಹ್ಞೂ, ಓಕೆ ಓಕೆ ಅಪ್ಡೇಟ್ ಮಾಡ್ತೀವಿ ಗಾಡಿನ. ನಮ್ಮ ಕಡೆ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ.
ಹಾ. ಹಾ ಹಾ.